ಇವಾಗ ನಾವು PDN 15-012 trial ಅಂತ 5 ಗುಂಟೆ ಕಬ್ಬು ನಾಟಿ ಮಾಡ್ತಾಯಿದ್ದೀವಿ. ಇದಕ್ಕೆ ನಿನ್ನೆ ರಾತ್ರಿ ಸೀಡ್ ಟ್ರೀಟ್ಮೆಂಟ್ ಮಾಡಲಿಕ್ಕೆ ಕಾರ್ಬನಿಸಮ್ ಮತ್ತು ಕ್ಲೋರೋಪೈರಿಫಾಸ್ ಹಾಕಿದ್ವಿ. ಇವಾಗ ಇದು ಒಬ್ಬರು ಕೊಟ್ಟಿದ್ದಾರೆ ಟ್ರಯಲ್ ನೋಡಂತ, ರೆಡಿ ಫಾರ್ಮ್ ಅಂತ. ಇದು ತುಂಬ ಒಳ್ಳೆಯದಂತ ಹೇಳಿದ್ದಾರೆ. ಇದರ ಗ್ರೋತ್ ಬೇರೆ ಎಷ್ಟ ಬರ್ತದೆ ಅಂತ ಹೇಳಿದ್ದಾರೆ. ಹೀಗಾಗಿ ಇದನ್ನು ಈಗ ಹಾಕ್ತಾಯಿದ್ದೀವಿ. ಹಾಕಿ ಇದು ಮತ್ತು ಇದು ಒಂದು ಡ್ರಿಂಚಿಂಗು ಮತ್ತು ಇದು ಸೀಡ್ ಟ್ರೀಟ್ಮೆಂಟ್ ಅಂತ ಕೊಟ್ಟಿದ್ದಾರೆ. ಇದು ಬರ್ತದೆ. ಇವಾಗ ಅದನ್ನು ನೋಡೋಣ. ಮತ್ತು ಇನ್ನೂ ಒಂದು 265 ಅದನ್ನು ಸ್ವಲ್ಪ 5 ಗುಂಟೆ ನಾಟಿ ಮಾಡ್ತಾಯಿದ್ದೀವಿ. ಅದಕ್ಕೆ ಇದನ್ನು ಹಾಕಲ್ಲ. ಇದು ಅದು ಯಾವ ಟೈಪ್ ಬರ್ತದೆ ಅಂತ ನೋಡೋಣ.